Hi, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. FBಲಿ ನೋಡ್ತಿರೋರು, ಫೇಸ್ಬುಕ್ಕಲ್ಲಿ ನೋಡ್ತಿರೋರು ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯೂಟ್ಯೂಬಲ್ಲಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಓಕೆನಾ? ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಹಬ್ಬದಲ್ಲಿ ಬಟ್ಟೆಗಳು ತೊಗೊಂಡಿದ್ವಿ, ಎಲ್ಲ ತೊಗೊಂಡಿರ್ತೀರ. ಹಾಗೆಯೇ ನಾನು ತೊಗೊಂಡಿದ್ದೆ. ಆ ಸ್ಯಾರಿ ಜೊತೇಲಿ ಟಾಪ್ಸ್ ತೊಗೊಂಡಿದ್ದೆ. ಆ ಸ್ಯಾರಿ ನಾನು ತೊಗೊಂಡಿದ್ದು ಆನ್ಲೈನಲ್ಲಿ. ಅದ್ರ ಪ್ರೈಸ್ ಬಂದು 750. ಅದ್ರದ್ದು ಲಿಂಕ್ ಬೇಕಾದ್ರೆ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನಾನು ಅದು ಆನ್ಲೈನಲ್ಲಿ ತೊಗೊಂಡಿದ್ದು. ಹುಡುಗರಿಗೆಲ್ಲ ಬಟ್ಟೆ ನಮ್ಮೂರಲ್ಲೇ ತೊಗೊಂಡಿದ್ದು. ನಮ್ಮೂರು ಅಂತಂದರೆ ಟಿ ನರಸೀಪುರ. ನಮ್ಮೂರಂದರೆ ಯಾವ್ದು ಹೇಳಿ? ಟಿ ನರಸೀಪುರ. ಇನ್ಮೇಲೆ ಕೇಳಬೇಡಿ ನಿಮ್ಮದು ಯಾವ ಊರು, ಯಾವ ಊರು, ಯಾವ ಊರು ಅಂತ. ನಮ್ಮದು ಟಿ ನರಸೀಪುರ, ಮೈಸೂರು ಡಿಸ್ಟಿಕ್ಕು. ಮೈಸೂರಿಂದ 30 ಕಿಲೋಮೀಟರ್ಸ್ ಆಗುತ್ತೆ ಟಿ ನರಸೀಪುರಕ್ಕೆ, ಓಕೆನಾ? ಇನ್ಮೇಲೆ ಯಾರೂ ಕೇಳಬೇಡಿ, ಈ ವಿಡಿಯೋ ನೋಡಿದವ್ರು ಯಾರೂ ಕೇಳಬೇಡಿ. ಈ ವಿಡಿಯೋನ ಎಲ್ಲರೂ ನೋಡಿ, ಲಾಸ್ಟ್ ತನಕ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಅದೇ ಥರ ಟಾಪ್ ತೊಗೊಂಡಿದ್ನಲ್ಲ, ಇವತ್ತು ಹಾಕೊಳ್ಳೋಣ ಅಂತ ಎತ್ಕೊಂಡೆ. ಅದನ್ನು ನಿಮಗೆ ತೋರ್ಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿರೋದು. ಇದು ನಾನು ಎಲ್ಲಿ ತೊಗೊಂಡಿದ್ದು ಅಂದರೆ ನಮ್ಮೂರಲ್ಲೇ ತೊಗೊಂಡಿದ್ದು, ಮೆಟ್ರೋ ಫ್ಯಾಷನಲ್ಲಿ ತೊಗೊಂಡಿದ್ದು. ಇದು ಟಿ ನರಸೀಪುರದಲ್ಲೇ ಇರೋದು ಮೆಟ್ರೋ ಫ್ಯಾಷನ್ ಅಂತ. Opposite Ratna Nivas hotel, link road, opposite Ratna Nivas hotel, link road. ಇಲ್ಲಿ ಇರೋರು, ನಮ್ಮೂರವ್ರು ಇರೋರುಗೆ ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ ಯಾವುದು ಶಾಪ್ ಅದು ಅಂತ. ಆಮೇಲೆ 10% ಡಿಸ್ಕೌಂಟ್ ಸಹ ಕೊಡ್ತಾರೆ ಅಲ್ಲಿ. ಟಾಪ್ಸ್ ಚೆನ್ನಾಗಿರುತ್ತೆ. ಸ್ಯಾರಿ ಒಂದು ಬಿಟ್ಟು ಹುಡುಗರದು ಸಿಗುತ್ತೆ, ಹುಡುಗಿರ್ದು ಸಿಗುತ್ತೆ, ಎಲ್ಲ ಸಿಗುತ್ತೆ. ಸ್ಯಾರಿ ಒಂದು ಸಿಗಲ್ಲ ಅಂತ ಅನ್ಕೋತೀನಿ, 99% ಸಿಗಲ್ಲ ಅಲ್ಲಿ ಸ್ಯಾರಿ. ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಸಿಗುತ್ತೆ, ಓಕೆನಾ? ಏನಾಗಲೇ ಹಿಂಗೆ ಮುದ್ರಿಕೋಳೆ ಅಂತ ನೋಡಬೇಡಿ. ನಾನು ಯಾವುದು ಹಾಕೊಳ್ಳೋಣ ಅಂತ ನೋಡ್ತಿದ್ನಲ್ಲ, ಹಾಗೆ ಬಂದು ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಇದು ಬಂದು ನೇವಿ ಬ್ಲೂ. ಎದ್ದು ನಿಂತ್ಕೊಂಡು ತೋರಿಸ್ತೇನೆ. Navy blue off colour, ಖುಷಿ ಕಂಪ್ನಿದು. ಫುಲ್ಲು ಬಟನ್ಸ್ ಇದೆ ಆ್ಯಂಡ್ ಮಿಡಲಲ್ಲೂ ಓಪನ್ ಇದೆ, ಸೈಡು ಓಪನ್ ಇದೆ. ಸಿ, ಇದೇನಿದು ಪಾಕೆಟ್ ಏನೋ ಇದೆ ಅನಿಸುತ್ತೆ, ನಾನು ಚೆಕ್ ಮಾಡಿಲ್ಲ. ಎಸ್, ಸೈಡ್ ಪಾಕೆಟ್ ಇದೆ. ಈ ಥರ ಪಾಕೆಟ್ ಇದ್ದರೆ ಖುಷಿ ನನಗೆ. ಫೋನ್ ವೇರ್ ಮಾಡ್ಬೋದು, ಮತ್ತು ಬರ್ಡ್ಸು ಎಲ್ಲ ಹಾಕೊಳ್ಳೋಕೆ ನಮಗೂ ಈಸಿ ಆಗುತ್ತಲ್ವಾ? ಸೊ ಪಾಕೆಟ್ ಇದೆ.
White stripes stripes dots designs ಕೊಟ್ಟಿದ್ದಾರೆ. ಸ್ಲೀವ್ಲೆಸ್ಸು, ಸ್ಲೀವ್ಸ್ ಹಾಕಿಸ್ಕೋಬೇಕು, ಇಲ್ಲ ಹಾಕೋತೀನಿ ನಾನೇ, ಓಕೆನಾ? ಇದೊಂದು, ಇದ್ರ ಪ್ರೈಸ್ ಬಂದು 233. ಇದ್ರ ಪ್ರೈಸು 10% ಡಿಸ್ಕೌಂಟು ಹೋಗಿದೆ, 233. ಆ್ಯಂಡ್ ಇನ್ನೊಂದು ಟಾಪು ಪಿಂಕ್, ಇದು ರೌಂಡ್ ನೆಕ್, ಇದು ಆಫ್ ಕಲರ್ ಇಲ್ಲ, ಇದು ರೌಂಡ್ ನೆಕ್ಕು, ಫುಲ್ ಬಟನ್ಸು ಇಲ್ಲ. 1 2 3 4 ಬಟನ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಮತ್ತು 3/4 ಸ್ಲೀವ್ಸು, ಬಟನ್ ಸ್ಲೀವ್ಸಲ್ಲೂ ಬಟನ್ಸ್ ಕೊಟ್ಟಿದ್ದಾರೆ ನೋಡಿ. ಚೆನ್ನಾಗಿದೆ, ಸಾಫ್ಟಾಗಿದೆ. ನನಗೆ ಈ ಥರ ಮೆಟೀರಿಯಲ್ಸೇ ಇಷ್ಟ. ನಾನು ಜಾಸ್ತಿ ವೇರ್ ಮಾಡೋದೇ ಈ ಥರ ಸಿಂಪಲಾಗಿರಬೇಕು. ನನಗೆ ಜಾಸ್ತಿ ವರ್ಕೆಲ್ಲ ನನಗೆ ಇಷ್ಟ ಆಗಲ್ಲ. ರೌಂಡ್ ನೆಕ್ ನಾನು ಫಸ್ಟ್ ತೊಗೊಂಡಿದ್ದೆ ಇದೇ ಟಾಪ್. ನೋಡಿದ ತಕ್ಷಣ ಇಷ್ಟ ಆಯಿತು ಪಿಂಕ್ ನನಗೆ, ಅದಕ್ಕೆ ಫಸ್ಟ್ ಇದೇ ತಗೊಂಡೆ. ಆಮೇಲೆ ನೆವಿ ಬ್ಲೂ ತೊಗೊಂಡಿದ್ದು, ಆಮೇಲೆ ಈಗ ಇನ್ನೊಂದು ತೋರಿಸ್ತೀನಲ್ಲ ಅದು ತೊಗೊಂಡಿದ್ದು. ಎಸ್, ಈ ಕಲರ್ ಅಂತೂ ನನ್ನ ಹತ್ರ ಒಂದೂ ಇಲ್ಲ ಟಾಪ್ಸಲ್ಲಿ. ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಬಂದು ನೋಡಿ ಆಫ್ ಕಲರ್, ಇದು ಆಫ್ ಕಲರ್. ಪಿಂಕ್ ಪ್ರೈಸ್ ಹೇಳಲಿಲ್ಲ ಅನಿಸುತ್ತೆ ನಿಮಗೆ. ಪಿಂಕ್ದು ಪ್ರೈಸ್ ಬಂದು 242, 242. ಇದರಲ್ಲೂ 10% ಡಿಸ್ಕೌಂಟ್ ಹೋಗಿದೆ. ಆ್ಯಂಡ್ ಇದೊಂದು ಗ್ರೀನ್, ಇದು ಯಾವ ಗ್ರೀನ್ ಗೊತ್ತಿಲ್ಲ ನನಗೆ, ಒಟ್ಟಿನಲ್ಲಿ ಗ್ರೀನ್. ಗ್ರೀನ್ಗೆ ಮೆರೂನ್ ರೌಂಡ್ ರೌಂಡ್ಸ್ ಡಿಸೈನ್ಸ್ ಇದೆ. ಇದು ಅಷ್ಟೇ ಸ್ಲೀವ್ಲೆಸ್ಸು, ಮತ್ತು ಮಿಡಲಲ್ಲೂ ಓಪನ್ ಇದೆ, ಇಲ್ಲಿ ತನಕನೂ ಬಟನ್ಸ್ ಇದೆ, ಸೈಡು ಓಪನ್ ಇದೆ. ಮೇ ಬಿ ಇದರಲ್ಲೂ ಪಾಕೆಟ್ ಇರಬಹುದು. ಎಸ್, ಇದರಲ್ಲೂ ಪಾಕೆಟ್ ಇದೆ. 3 ಟಾಪ್ಸ್ ತೊಗೊಂಡಿದ್ದು ನಾನು. ಹುಡುಗರಿಗೆ ಬಟ್ಟೆ ತಗೋಯೋಕೆ ಹೋಗಿ, ಹಸ್ಬೆಂಡಿಗೆ ಬಟ್ಟೆ ತಗೋಕೆ ಹೋಗಿ ನಾನು 3 ಟಾಪ್ ತೊಗೊಂಡು ಬಂದೆ ಸ್ಯಾರಿ ಜೊತೆಗೆ. ಇಲ್ಲಿ ಚೆನ್ನಾಗಿದೆ ಅಲ್ವಾ ಅಂತ, ಓಕೆನಾ? ಎಸ್, ಇವಾಗ ಹೇಳಿ ಈ 3 ಟಾಪಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ. ಹಾಗೆಯೇ ಇನ್ನೊಂದು, ಯಾಕೆ ಲಾಸ್ಟಲ್ಲಿ ತನಕನೂ ವೀಡಿಯೋ ನೋಡಿ ಅಂತ ಹೇಳಿದೆ ಅಂದರೆ, ದಯವಿಟ್ಟು ಕಾಲ್ಸ್ ಮಾಡಬೇಡಿ. ಮೆಸೇಜ್ ಮಾಡ್ತೀರಾ, ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ, ಫಾಲೋ ಮಾಡ್ತೀರಾ, ಅದಕ್ಕೆಲ್ಲ thanks. ನಿಮ್ಮ ಪ್ರೀತಿಗೆ ತುಂಬ ತುಂಬ thanks. ಇದೇ ಥರ ಸಪೋರ್ಟ್ ಮಾಡಿ, ಓಕೆನಾ? ಆದರೆ ದಯವಿಟ್ಟು ಕಾಲ್ ಮಾಡಬೇಡಿ. ನಿಮ್ಗೆ ಇನ್ನೂ ಸಪೋರ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಅಲ್ಲಿ ವಿಡಿಯೋ ಕೆಳಗಡೆ ಸ್ಟಾರ್ಸ್ your support ಅಂತ ಏನೋ ಬರುತ್ತೆ ಸಮಥಿಂಗ್, ಅದು ಹಾಕ್ತೀನಿ ಬೇಕಾದ್ರೆ ನಾನು ಇಲ್ಲಿ ಕೆಳಗಡೆ ಇವಾಗ. ಅದರನ್ನು ಸ್ಟಾರ್ಸ್ ಕೊಟ್ಟು ಸಪೋರ್ಟ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಪ್ರೀತಿನೂ ಸಹ ನಮ್ಗೆ ಸಿಕ್ತಂಗೆ ಆಗುತ್ತೆ. ಅದು ಬಿಟ್ಟು back to back back to back call ಮಾಡಿದ್ರೆ ಎಷ್ಟು ಜನ ಎಷ್ಟು ಅಂತ ನಮಗೂ ತಡ್ಕೊಳಕ್ಕಾಗತ್ತೆ ಹೇಳಿ ಅಲ್ವಾ?
ಅದು ಆಫ್ ಮಾಡೋಣ, ಕಾಲ್ಸ್ ಬರದೇ ಇರೋ ಥರ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದೆ, ಬಟ್ ಅದು ನನಗೆ ಸಿಗಲಿಲ್ಲ, ಆಯಿತಾ? ದಯವಿಟ್ಟು ಎಷ್ಟೊಂದು ಮೆಸೇಜ್ ಮಾಡ್ತೀರಾ, ತುಂಬ ತುಂಬ ಸಪೋರ್ಟ್ ಮಾಡ್ತೀರಾ, thanks. ನಾನು ಇಷ್ಟು ಬೇಗ ಈಗಾಗಲೇ 9.5 ಏನೋ ಆಗ್ಬಿಟ್ಟಿದೆ FBಲಿ. ನಾನು ಇಷ್ಟು ಬೇಗ ಒಂದು ಮಂತ್ಗೆ ಇಷ್ಟು ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಅದನ್ನು ಹೋದ ಸತಿ ವೀಡಿಯೋದಲ್ಲೂ ನಾನು ಅದೇ ಹೇಳಿದ್ದು. ಅಷ್ಟು ಸಪೋರ್ಟ್ ಮಾಡೋರು ಯಾಕೆ ಕಾಲ್ಸ್ ಮಾಡ್ತೀರಾ? ಸಿ, ಮನೇಲಿ ಹೆಣ್ಮಕ್ಳು ಏನು ಗೊತ್ತಾ, ಎಲ್ಲಾದ್ರದ್ದು ಬ್ಯಾಲೆನ್ಸ್ ಮಾಡಬೇಕು. ನಿಮ್ಮ ಥರ ಅಲ್ಲ, ಬಾಯ್ಸ್ ಥರ ಅಲ್ಲ. ಹಸ್ಬೆಂಡ್ದಾಗಲಿ, ಫ್ಯಾಮಿಲೀಸ್ದಾಗಲಿ, ಅತ್ತೆದಾಗಲಿ ಎಲ್ಲರಿಗೂ ನಾವು ಆನ್ಸರ್ ಮಾಡಬೇಕು ಅಲ್ವಾ? ದಯವಿಟ್ಟು ಕಾಲ್ಸ್ ಮಾಡಬೇಡಿ. ಬೇಕಾದ್ರೆ ನಾನು ಇದಕ್ಕೆ ಅಂತಲೇ ಒಂದು ಲಾಗ್ ಮಾಡ್ತೀನಿ ನಿಮ್ಗೆ. ನಾನು ಅದನ್ನ ಮೆಸೇಜಲ್ಲೂ ಹಾಕಿದ್ದೀನಿ, ಸ್ಟಾರ್ಸ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ. ಆ ಥರ ಸಪೋರ್ಟ್ ಮಾಡಿ, ಓಕೆನಾ? ದಯವಿಟ್ಟು ಕಾಲ್ ಮಾಡಬೇಡಿ. ಓಕೆ, thank you. ಹಾಗೆ FBನ ಫಾಲೋ ಮಾಡೋದು ಮರಿಬೇಡಿ, ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.